ಎಲ್ಲ ಭಕ್ತರು ಉದ್ಧಾರ, ಎಲ್ಲ ಭಕ್ತರು ಉದ್ಧಾರ, ಎಲ್ಲ ಭಕ್ತರು ಚೆನ್ನಾಗಿ ನಡಿಬೇಕು. ಕಾಯಂ ಎಲ್ಲ ಚಲೋ ಆಗಿ ಉದ್ಧಾರ ಆಗಲಿ, ಉದ್ಧಾರ ಆಗಲಿ, ಉದ್ಧಾರ ಆಗಲಿ ಭಕ್ತ ಉದ್ಧಾರ ಆಗಲಿ, ಎಲ್ಲಾರು ಉದ್ಧಾರ ಆಗಲಿ, ಎಲ್ಲ ಭಕ್ತರು ಉದ್ಧಾರ ಆಗಲಿ.
ದೊಡ್ಡ ಮನೆ ಐತಿ, ಕಲ್ಲು ಹೊಡ್ಸಾಕ ಒಂದ್ ಹೆಣ್ಣು ಕಟ್ಟಿ ನೋಡಿ ಈ ಮನೆ. ಏ ಗಡ್ಡಪ್ಪ, ಅಲ್ಲೋ ನಾ ದಿವ್ಸ ನೋಡ್ತಾನಿ, ನೀನ ಕಲ್ಲು ಹೊಡ್ಸ್ತಿಪ್ಪ.
ಆ.
ಅಲ್ಲ, ನಿನ್ ಮಗ ವಯಸ್ಸಿಗೆ ಬಂದಾನ, ಚಲೋ ನೌಕರಿ ಐತಿ, ಅವನ್ ಕನ್ಯೆ ಕಡದ ಮದಿ ಮಾಡ್ಕೊರ ನಿನಗೆ.
ನನಗೂ ಹೇಳಿ ಹೇಳಿ ಸಾಕಾಗಿಪ್ಪ, ನೀನ ಹೇಳ.
ಎಲ್ಲದನವ?
ಮ್ಯಾಲ ಅದಾನ.
ಮ್ಯಾಲದಾನ? ಮಂದಿಸಿ.
ಬಾ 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 ಬಾ.
ಲೇ ಮಂಗ್ಯನ ಮಗನ ಮಾಂತೇಸಿ, ಇದನ್ನ ಮದ್ವಿ ಮಾಡ್ಕೊಂಡ ಮ್ಯಾಲ ಮಾಡೋದು ಐತಿ ಐತಿ. ಅಲ್ಲೇ ನಿಮ್ಮ ಅಪ್ಪನ ಕಲ್ ವರ್ಷಕ್ ಹಚ್ಚಿ ಇಲ್ಲಿ ಬಂದು ಬೈಸೇಕ್ ಬಿಡಕತ್ತಾನ ಬೈಸೇಕ್ನ. ಬಾಲ್ ಕೆಳಗದ ಬಾಲೆ.
ಯಾಕೆ ಹೋಮವ, ಫ್ಯಾಕ್ಟ್ರಿಗೆ ಹೋಗ್ಯದ?
ನಾನೇ ಫ್ಯಾಕ್ಟ್ರಿಗೆ ಹೋಗಿರ್ ಹೋಗ್ಲಿ, ಬಿಟ್ರ ಬಿಡ್ಲಿ, ನೀ ಮದ್ವಿ ಮಾಡ್ಕೊಂಡ ಮೊದಲೇ ಕೇಳ.
ಬಾರೋ ಮಾವ, ಏನ ಕಂಪ್ನಿಗೆ ಹೋಗೋದ್ ಬಿಟ್ಟ ಈ ಹೆಣ್ಗಂಡ ಅವ್ರ ಏನಾರ ಮಾಡಾತಿನ? ಮಾಡ ಮಾಡ, ಒಳ್ಳೆ ಕೆಲಸ. ಆ ದೇವ್ರ ಮೆಸ್ತಾನ.
ದೇವ್ರ ಮೆತ್ತಾನ ಬಿಡ್ತಾನ ಗೊತ್ತಿಲ್ಲ ತಮ್ಮ ನನಗ. ಅಲ್ಲಲ್ಲಿ ನಿನಗಿಂತ ಸಣ್ಣರ್ ಮದ್ವಿ ಮಾಡ್ಕೊಂಡು ನಾಲ್ಕು ನಾಲ್ಕು ಮಕ್ಕಳು ಹಡದ್ರಪ್ಪ, ನಿನಗೇನು ದಾಟಿಗಿದ್ಲಿ? ನಿಮ್ಮಪ್ಪಲ್ಲಿ ಒಂದ ಮಾಡಿ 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 ಸಹಾಯಕತ್ತೈತಿ. ಒಂದ್ ಕೆಲಸ ಮಾಡ, ಇನ್ನೊಂದು ಕನ್ಯೆ ಹುಡುಕ್ತಾನೆ, ಮದ್ವಿ ಮಾಡ್ಕೊ ಮೊದಲೇಕ್ ನೀ.
ಯಾರ್ ಬೇಡ ಅಂತಾರ ಮಾವ ಹುಡುಕ? ಆದ್ರ ನಾ ಮದುವೆ ಆಗ ಹುಡುಗಿ ಹೆಂಗಿರ್ಬೇಕು ಗೊತ್ತೈತ್ನ? ಆಕಿಗೆ ಅಕ್ಕ ತಂಗಿ ಯಾರು ಇರ್ಬಾರ್ದು, ಅಣ್ಣ ತಮ್ಮ ಇರ್ಬಾರ್ದು. ಆ ಹುಡುಗಿ ಹೆಸರ್ಲೆ 10 ಎಕರೆ ಏರಿ ಹೊಲ ಇರ್ಬೇಕ. ಆದ್ರ ನೋಡಿಲೆ, ನಾ ಮದುವೆ ಆದ ಗುಟ್ಲಕ್ನ ಅವ್ರಪ್ಪ ಗೊಟಕ್ ಅನ್ಬೇಕ. ಗೊಟಕ್ನ ಆ 10 ಎಕರೆ ಹೊಲ ನನ್ನ ಹೆಸರಾಗ್ಬೇಕ. ಅದ ನೋಡ್ ಮಾವ, ಹಿಂಗಿದ್ರ ಬೇಕಾದಂಗ ಹುಡುಕ್ ಮಾವ.
ಅಲೇ ಬೆರ್ಕಿ ಮಗನ, ಅಲ್ಲಲ್ಲಿ ಇವೆಲ್ಲ ಕ್ವಾಲಿಟಿ ಇದ್ದ ಹುಡುಗಿ ಹೆಂಗಿದ್ರು ನಡಿತೈತಿ ನಿನಗ?
ಹೆಂಗ ಮಾವ, ಹೆಂಗಾರ ಇದ್ರ ಹೆಂಗ್ ನಡಿತೈತಿ? ಹೆಂಗಿರ್ಬೇಕ ಹೇಳ? ಹಂಗ ನವಲೂರ್ ನವಲೂರ್ ಪ್ಯಾರ್ಲನ್ ಪ್ಯಾರ್ಲನ್ ಇದ್ದಂಗ ಇರ್ಬೇಕ. ಯಾಕಂದ್ರ ಗೌರ್ಮೆಂಟ್ ನೌಕರಿ ಐತಿ ಮಾವ, ನೌಕರಿ ಇದ್ದಾರ ಹವಾನ ಹಂಗದ. ಹೆಂಗ ಮಾವ ಹಿಂಗ್ ಮಾತಾಡಿದ್ರಿ ನೀನ?
ಹೌದ್, ಬೀಸಾಕತ್ತೈತಿ ಊರ್ ಹೊರಗ್ ಹವಾ ನಿಂದ. ಕನ್ಯೆ ಹುಡುಗಿ ಮದ್ವಿ ಮಾಡ್ತಾನೆ, ಪಾರ್ಟಿ ಕೊಡ್ತಿಲ್ ಮತ್ತ?
ಪಾರ್ಟಿ ಏನು ಮಾವ, ನೀ ಏನ್ ಕೇಳ್ತಿ ಅದನ್ನ ಕೊಡ್ತಾ. ನಡಿ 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 ಹೋಗೋಣ. ಮೊದಲ ನಾನು ಸೆಟ್ ಆಗುವಂತ ಹುಡುಗಿ ಹುಡುಕ.
ಆತ್ ಬಾ, ಹೋಗೋಣ ಬಾ.
ಆಯ್ತಾಯ್ತು ಆಯ್ತಾಯ್ತು ನಡಿ.
ಯಪ್ಪ, ಎದಕ್ ಬಂದ್ ಮಾಡಿದಿ? ಇನ್ನೊಂದ್ ಈಟೆ ಇತ್ತು.
ಏ ಟಿಕ್ ಟಾಕ್ ರಾಣಿ ಮಾಲಶ್ರೀ, ನೀನು ಟಿಕ್ ಟಾಕ್ ಮಾಡಿ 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 ಇಡೀ ಕರ್ನಾಟಕ ಫೇಮಸ್ ಆಗಿ ಅಂತ ಎಲ್ಲರಿಗೂ ಗೊತ್ತೈತಿವ. ನೀನು ಈ ಕನಸಿನ ರಾಣಿ ಮಾಲಶ್ರೀ ಆಗ್ಬೇಕಾಗಿಲ್ಲ. ನಾಳೆ ನೀನ್ ನೋಡಕ್ ಕಂಡು ಬರ್ತಾರ, ಅದಕ್ಕೆ ಜಾಗ ಖಾಲಿ ಮಾಡಿ ನಡಿ ನಡಿ ಅಂದಿ ನಡಿ.
ಒಮ್ಮೆ ಸತ್ತಿಲ್ಲ, ಸುಡ್ಗಾಡ್ ಕಂಡಿಲ್ಲ, ನಿನಗೇನ್ ಗೊತ್ತೈತಿ ಇದ್ರ ಹವಾ?
ಏ ಹೋಗ್ತೀರಾ ನಿಮ್ಮ ಅವನ?
ಬಂದ್ಬಿಟ್ಟ ಹೇಳಾಕಿಲ್ಲಿ.
ಅಲ್ರಿ, ಈಗ ಹುಟ್ಟಿದ ಮೇಲೆ ನಾ ಹುಟ್ಟಿದ್ನೋ ಅಥವಾ ನಾ ಹುಟ್ಟಿದ ಈಗ ಹುಟ್ಟಿದ್ಲೋ? ಟಿಕ್ ಟಾಕ್ ಹಾಳಾಗ್ ಹೋದ್ರು ನಾವು ಟಿಕ್ ಟಾಕ್ ಮಾಡ್ರೆ ಹುಚ್ಚ ಬಿಟ್ಟಿಲ್ಲ ನೋಡ್ರಿ. ಏ ನಿಮ್ಮವನ ಇನ್ನೂ ಹೋಗಿಲ್ಲ ನೀ? ನಾ ಹೇಳದಿನ್ ಕೇಳಿಲ್ಲ ನಿನಗ?
ಸಮಜ್ ಗಯಾ ಬಾಬಾ, ಸಮಜ್ ಗಯಾ. Cool cool. ಹೌದು, ನಾ ಮಾಡ್ಕೊಳ ಹುಡುಗ ಗೌರ್ಮೆಂಟ್ ನೌಕರಿ ಮಾಡಾತನಿಲ್ ಮತ್ತ?
ಓ, ಅದೊಂದೈತಲ್ಲ, ಫೋನ್ ಮಾಡಿ ಕೇಳ್ತೇನೆ. ಇಲ್ಲ ಹಂಗಾರ ನೀವು ಹೋಗ್ ಮನೆಗೆ ಹೋಗ್.
ಯಾಕ ಸುಮ್ಮನ ಕಂಪ್ನಿಗೆ ಹೋಗಿಲ್ಲ?
ಎಲ್ಲಿ ಹಾಕಿ ಬಿಡೋನ ಕಂಪ್ನಿಗೆ? ಈ ಲಾಕ್ಡೌನ್ ಓಪನ್ ಆಗಿಂದ ಒಂದ್ ದಿವ್ಸ ಕೆಲ್ಸಕ್ಕೆ ಕೊಡ್ತಾರ, ಒಂದ್ ದಿವ್ಸ ಕೆಲಸ ಕೊಡಂಗಿಲ್ಲ. ಹಂಗಾಗಿ ಏನು ಬೇಡ ಬೇಡ ಅಂತ ಸುಮ್ಮನೆ ಮನ್ಯಾಗ ಕೂತ್ಬಿಟ್ರ. ಯಾಕೋ ಚಂದ್ರು, ನೀ ಎಲ್ಲಿ ಕೆಲ್ಸಕ್ಕೆ ಹೋಗಿ ಅಲ್ಲಿ ಈಗ?
ಗಾಡಿ ಹೋಗ್ಬೇಕಂತ ಬಿಡೋಣ, ಒಂದ್ ಕನ್ಯಾ ಸಂಬಂಧ ನಾನು ಸೂಟಿ ಮಾಡೇನಿ ಇವತ್ತು.
ಹೌದಾ? ಯಾರ್ದೋ ಕನ್ಯೆ?
ಏ ಒಬ್ರು ಹೇಳಿದ್ರಪ್ಪ, ಅದಕ್ಕ ಇವ್ನ್ ತೋರ್ಸ್ಕೊಂಬರ್ಬೇಕಂತೇಳಿ ಹೊಂಟಿದ್ವಿ.
ಹೌದನಾ? ನಾನು ಬರ್ತೀನಿ ಬರ್ರಿ, ಹೋಗೋಣಂತ.
ಬರ್ರಿ ಹೋಗೋಣ.
ಯಾರು ಫೋನು? ಹಲೋ, ಹಾ ನಮಸ್ಕಾರ ನಮಸ್ಕಾರ. ಆ ವರ ಹೇಳಿದ್ದಲ್ಲ, ಹಾ ಹಾ, ಏನ್ ಮಾಡ್ತಾನವ ಹುಡುಗ? ಕಮ್ತ ಮಾಡ್ತಾನ? ಏ ಬೇಡಪ್ಪ, ಬೇಡ ಬೇಡ, ನಾಳೆ ಅವ್ರಿಗೆ ಬರಬೇಡ ಅಂತ ಹೇಳ್ಬಿಡು ಅವ್ರಿಗೆ. ಅಲ್ಲ ಮತ್ತೆ ಚಾ ಬಿಸ್ಕಿಟ್ ಸುಳ್ಳು ಹಾಳು ನಮ್ದು, ಬರಬೇಡ ಅಂತ ಹೇಳ್ಬಿಡು ಅವ್ರಿಗೆ. ಹಾ ಇಡ್ಲೇ, ನಮಸ್ಕಾರ.
ನಮಸ್ಕಾರ ರೀ ಮುಲ್ಲನಾರ.
ಓ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ.
ಅದ ರೀ, ಮತ್ತೆ ನಿಮ್ಮ ಹುಡುಗಿಗೆ ಒಂದ್ ವರ ಹೇಳಿದ್ರಲ್ಲ, ನೀವು ನಮ್ಮ ಅಣ್ಣನ ಮಗ ನೋಡ್ರಿ.
ಏನ್ ಮಾಡ್ಕೊಂಡಿಪ್ಪ?
ನಾನು ಲಾರಿ ಡ್ರೈವರ್ ಅದನ್ರಿ.
ಹ್ಮ್ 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 ಲಾರಿ ಡ್ರೈವರ?
ನಮ್ಮ ಸ್ವಂತ 3 ಲಾರಿ ಅದಾವ್ರಿ. 10 ಎಕರೆ ಏರಿಯಾ ಹೊಲ ಐತ್ರಿ. ಇಬ್ಬರ ಅಣ್ತಂಬ್ರ ಅದಾವ್ರಿ. ಹ್ಞೂ.
ಅಲ್ಲೋರಿ, ನಿನ್ಗೆ ಅವಾಗ ಹೇಳಿದ್ದಿಲ್ಲ ನಾನು? ಅಲ್ಲೋ ಲಾರಿ ಡ್ರೈವರು ಅವರು ಕಮ್ತ ಮಾಡ್ರನ್ ಕರ್ಕೊಂಡ್ ಬರ್ತಿಲ್ಲ. ಅಲ್ಲೋ ನಂದು 10 ಎಕರೆ ಹೊಲ ಐತಿ. ನಂದೇನ್ ಆಸೆಪ್ಪ, ನನ್ನ ಮಗಳಿಗೆ ಒಬ್ಬ ಗೌರ್ಮೆಂಟ್ ನೌಕರದಾರ ತಗೊಂಡು ಮದುವೆ ಮಾಡ್ಕೊಂಡು ಆಸೆ ಭಾಳ ಐತೆ.
ಅದಕ್ಕೆ ಹೇಳಿದ್ನಲ್ಲ ನಿನಗೆ, ನೀ ಕಮ್ತಾ ಮಾಡ್ಯಾರನ ಲಾರಿ ಡ್ರೈವರ್ಗಳನ್ನ ಕರ್ಕೊಂಬರ್ತಿಲ್ಲೋ ಮಾರೇ.
ಆಯ್ತು ತಗೋರಿ, ಹಂಗಂದ್ರ ಯಾವ್ರ ಗೌರ್ಮೆಂಟ್ ನೌಕರಿ ಇದ್ದಾರನ ಹೇಳ್ತೇನೆ ತಗೋರಿ.
ಹಾ, ಅದು ಬೇಕು ನನಗೆ. ಹಾ ಹ್ಞೂ
ಆಯ್ತು ತಗೋರಿ.
ಅಣ್ಣಾರ, ನಿಮ್ ನಂಬರ್ ಕೊಡ್ತೀರಿ ಸ್ವಲ್ಪ?
ಹ್ಞೂ ಯಾಕೆ ಫೇಸ್ಬುಕ್ ಹಾಕ್ತೀರಿ?
ಅಲ್ರಿ, ಈಗ ನೀವೇನ್ ಹೇಳಿದ್ರಲ್ಲ ಆ ಲೆವೆಲ್ ಯಾವಾರ ಒಂದು ಅಂತವಿದ್ರ ಬೀಗ್ತನ ಮಾಡ್ಸಕ್ ಬರ್ತಲ್ಲ.
ಹಾಂ ಹಾಂ ಹಾಂ. ಏ ಹಂಗಿದ್ರೆ ಅಡ್ಡಿಲ್ಲ, ಹೇಳ್ತಾ ಬರ್ಕೋ.
ಹೇಳ್ರಿ.
77952996 7. Okay.
Sir, ಹೆಸರೇನು?
ಮಲ್ಲಪ್ಪ.
ಓಕೆ,
ತಲೆ ಇಟ್ಕೋ ಸ್ವಲ್ಪ.
ಆಯ್ತು ಆಯ್ತು, ಪ್ರಿಂಟ್ ಆಗ್ಬಿಟ್ಟತ್ರ ಅದು.
ಆಯ್ತು ತಗೋರಿ, ಹಂಗ ಯಾವ್ರ ಇದ್ರ ಹೇಳ್ತೇವೆ ತಗೋರಿ.
ಅಲ್ಲ, ಹುಡುಗೆಲ್ಲ ಓಕೆ, ಲಾರಿ ಡ್ರೈವರ್ ಅಂತ ಅಲ್ರಿ. ಇವು ಅವಲಕ್ಕಿ ಬಾಳೆಹಣ್ಣು ದಂಡ ಇವು. ಶಿವಾಯ ನಮ.
ಯವ್ವ ತಾಯಿ ನಮ್ಮವ್ವ, ನಮ್ಮಪ್ಪ ನನಗ್ ಹುಡುಗ ನೋಡಾತನ. ನನಗ ಗೌರ್ಮೆಂಟ್ ನೌಕರಿ ಇರೋ ಹುಡುಗನ ಬೇಕು. ನನಗ ಅತ್ತಿ ಮಾವ ಇರ್ಬಾರ್ದು, ಹುಡುಗ ಅಣ್ಣ ತಮ್ಮ ಅಕ್ಕ ತಂಗಿ ಇರ್ಬಾರ್ದು, ನಾದ್ನಿ ಕಾರ್ಡ್ ಅಂತೂ ಮೊದ್ಲು ಇರ್ಬಾರ್ದು. ಹಾ ಯವ್ವ ತಾಯಿ, ಇನ್ನೊಂದ್ ವಿಷಯ, ನನಗ ಸಾಸೋ ಮನಿ ಇರ್ಬಾರ್ದು, ಮನಿ ಮುಂದೆ ಗೇಟ್ ಇರ್ಬೇಕು, ಹಾ ಕಾರು ಇರ್ಬೇಕು. ಇಷ್ಟೆಲ್ಲ ನೀನ್ ನಂಗ್ ಮಾಡ್ಕೊಟ್ರ ನಾ ನಿನ್ ಜೊತೆ ಫ್ರೆಂಡ್ಸ್, ಇಲ್ಲ ಅಂತ ನಿನ್ ಜೊತೆ 2 2 2. ಹಾ ಬರ್ಲಾ?
ಓ ಬಾರೋ ಸುಮ್ಮನ.
ಮಾಂತೇಶ್ ಎಲ್ಲಿದಾನ?
ಅದಾನ್ ಬಾ ಒಳಗ ಅಡಿಗೆ ಮಾಡಾಕತ್ತಾನ. ಕುಂಡ್ರ. ಊಟ ಆತ್ನ ಸುಮ್ಮನ?
ಇನ್ನು ಇಲ್ಲಪ್ಪ, ನಿಂದು ಊಟ?
ಇನ್ನೂ ಇಲ್ಲ, ಅವನ ಮಾಡಾಕತ್ತಾನ ಈಗ ಒಳಗ.
ಹೌದಾ? ಏ ಮಾಂತೇಶಿ, ಮಾಂತೇಶಿ
ಓ ಬಾರೋ ಮಾವ, ದೂರ ಬಂದ್ಯಾರ.
ಬಾ. ಬಾಯ್.
ನೋಡ, ಮನ್ಯಾಗ ಹೆಣ್ಮಕ್ಳು ಇಲ್ಲ ಅಂದ್ರ ಅಡಿಗೆ ಮಾಡೋದು ಗಂಡ್ಮಕ್ಳಿಗೆ ಹೆಂಗ ಐತಿ ಕಷ್ಟ ಅನ್ನೋದು ಈಗ ಗೊತ್ತಾಗತ್ತ ನನಗೂ. ಎಷ್ಟ್ ದಿವ್ಸ ನಮ್ಮ ಅವ್ವ ತೀರ್ಕೊಂಡಿಂದ ಎಲ್ಲಾ ನಮ್ಮ ಅಪ್ಪಗ್ ಮಾಡಾಕ್ ಹಚ್ಚಿ ಹಚ್ಚಿ ಇವತ್ತ ನಿನ್ನ 2 ದಿವ್ಸ ಆತ್ ನಾನು ಮಾಡಾಕತ್ತ ಸಾಕ್ ಬೇಕಾಗಿತ್ತು ಮಾವ. ಹಾ ಮತ್ತೇನ್ ಮಾವ?
ಮತ್ತೇನಪ್ಪ ಐತಲ್ಲ ನಿನ್ ಮದ್ವಿ ವಿಷಯ. ಅಲ್ಲಿ ಒಬ್ಬರಿಗೆ ಫೋನ್ ನಂಬರ್ ಇಸ್ಕೊಂಡ ನಾನು, ಅವ್ರಿಗೆ ಮಗಳ ಅಂತ ಹೋಗ್ಬೇಕೆ.
ಹಾ.
ಅದಕ್ಕೆ ನಿನ್ನ ಕೇಳ್ಕೊಂಡು ಫೋನ್ ಹಚ್ಬೇಕಂತೇಳಿ ನಿನ್ ಮನಿಗೆ ಬಂದೆ ನೋಡಿ ಈಗ.
ಹೌದಾ?
ಹಾ.
ಹೌದಾ, ನಾ ಹೇಳಿದ ಕಂಡೀಷನ್ ಹಂಗಾರ ನಿನ್ ಗೊತ್ತದಾವಲ್ಲ?
ನಿನ್ನ ಕಂಡೀಷನ್ ಎಲ್ಲ ಓಕೆ ಅದ ಐತಿರ್ಲಿ.
ಹಾ.
ಹಂಗಾಗಿ ನಿನ್ ಕೂಡ ಮಾತಾಡಿ ಫೋನ್ ಹಚ್ಬೇಕಂತ ಬಂದಿದ್ದಿ ಇಲ್ಲಿಗೆ.
ಹೌದಾ? ಹಾ, ಹಚ್ಚ ಹಚ್ಚ. ಅದು ಈ ಮಾಡೋ ಕೆಲಸ ತಪ್ತತ್ ನನಗೂ. ಕಣ್ಣು ಉರ್ಯಾಕ ಹತ್ಬಿಟ್ಟಪ್ಪ ಮಾರ, ನಿನ್ ಕೂಡ ಮಾತಾಡಕ್ ಆಗಲ್ಲ ನನಗ.
ಆಗ್ಲಿ ಆಗ್ಲಿ ಆಗ್ಲಿ. ಫೋನ್ ಹಚ್ಲಿ ಹಂಗ್ರ?
ಹಾ, ಆಯ್ತ್, ಹಚ್.
ಹಲೋ ರೀ, ನಮಸ್ಕಾರ ರೀ ಮಲ್ಲಪ್ಪಣ್ಣಾರ. ಹ್ಞೂ ರೀ, ನಾವು ಮುಂಜಾನೆ ರವಿ ಅಣ್ಣಾರ ಕೂಡ ಬಂದು ಭೇಟಿ ಇದ್ವಲ್ಲ ನಿಮ್ಗೆ. ಹ್ಞೂ ರೀ, ಹ್ಞೂ ರೀ. ಅದ ನೀವು ಮತ್ತೆ ಹುಡುಗ ಕ್ಯಾನ್ಸಲ್ ಮಾಡಿದ್ರಿ ಅಲ್ಲಿ. ನೀವು ಹೇಳಿದೆಲ್ಲ ಕ್ವಾಲಿಟಿನೂ ನಮ್ಮ ಹುಡುಗನ ಕಡೆ ಇದ್ರಿ ಇಲ್ಲಿ ಒಬ್ಬ. ಹ್ಞೂ ಹ್ಞೂ ರೀ. ಅದಕ್ಕೆ ಏನ್ ಪ್ರಾಬ್ಲಮ್ ಇಲ್ರಿ, ನೀವು ಹೇಳಿದೆಲ್ಲ ಕ್ವಾಲಿಟಿನೂ ಅದಾವ್ರಿ ಕರೆಕ್ಟಾಗಿ. ಒಬ್ಬನ ಮಗ ರೀ, ಆಮೇಲೆ ಹೆಣ್ಮಕ್ಳಂತೂ ಇಲ್ಲ ಇಲ್ಲ, ತಾಯಿನೂ ಇಲ್ರಿ, ತಂದೆ ಒಬ್ಬ ಅದ ನೋಡ್ರಿ. 10 ಎಕರೆ ಹೊಲಾನು ಐತಿ, ಗೌರ್ಮೆಂಟ್ ಜಾಬು ಐತಿ. ಹಾ ರೀ. ಮನಿ ಏನ್ರಿ? ಮನಿ ಏನ್ರಿ, ಅಂತಸ್ತಿನ ಮನಿ ರೀ. ಸಿಸ್ಟಮ್ ಹಾಕ್ಸನ್ರಿ ಮನಿ ಹುಡುಗ. ಹೌದು ಬಿಡ್ರಿ. ಈ ಮನಿ ನಿಮ್ ಮಗಳ್ ಕೊಟ್ಬಿಟ್ರೆ ಮುತ್ ಮುತ್ ಇಟ್ಟಾಗಿರ್ತಾನ್ರಿ ಮಗಳವ. ಹಾ ರೀ. ಅದಕ್ಕೆ ನಿಮ್ ಮಂದಿದ್ ನೋಡಿ ನೆನಪತ್ತೆ, ಇಲ್ಲೇನೋ ಮಳೆನೋ ಅದ ನಂಗೆ ಬೀಗರ ಮಾಡಿಸ್ಬಿಟ್ರತ್ತ ಅಂತೇಳಿ ವಿಚಾರ ಮಾಡ್ಕೊಂಡು ನಾನು ಫೋನ್ ಮಾಡಿದೆ ನಾನು. ಹೌದ್ರಾ? ಅಲ್ಲ, ನೀವು ಹ್ಞೂ ಅಂದ್ರೆ ಮಾಡೋನ್ ಬಿಡ್ರಿ, ಹಂಗೇನಿಲ್ರಿ. ಹ್ಞೂ, ಹಂಗ ನಾಳೆ ಬರ್ತ ನೋಡ್ರಲ್ಲ, ನಿಮ್ಗೆ ಕರ್ಕೊಂಡು ಹೋಗುಣ. ಮಂದೇಶಿ, ನಾ ಈಗ ಫೋನ್ ಮಾಡಿ ಎಲ್ಲ ಹೇಳಿನೀಗ.
ಹ್ಮ್ ಹ್ಮ್.
ನಾ ಮುಂಜಾನೆ ನಾ ಲೋಕ್ ಬರ್ತಾನೆ ಇಲ್ಲಿಗೆ.
ಆಯ್ತು.
ನೀನ ರೆಡಿ ಆಗಿರ.
ಹ್ಮ್.
ಇಬ್ಬರು ಕೂಡ ಹೋಗಿ ಹುಡುಗಿ ನೋಡ್ಕೊಂಡ್ ಬಂದ್ಬಿಡು ಅಂತ.
ಆಯ್ತು.
ಆ.
ಹೋಗ್ರಂತು. ಹಾ, ನೀನ್ ನೋಡ್ ದೌಡ್ ಬಾ.
ಏ, ನಾ ಲೋಕ ಬರ್ತೇನಪ್ಪ.
ಹ್ಮ್.
ಅವ ನಿಮ್ಮ ಮಗ ಬಂದ್ ಹೇಳ, ಲೋಕ ರೆಡಿ ಮಾಡ್ಸೋಣ. ನಾ ಬರ್ಲಪ್ಪ ಹಂಗ್ರ.
ಆಯ್ತು.
ರಾಜ್ಯದಲ್ಲಿ ವಿಪಕ್ಷಗಳ ಬಡಿದಾಟ, ಹಳ್ಳಿಗಳ ಗುಡಿಗಳಲ್ಲಿ ಜೂಜಾಟ.
ಬುಧನ ಗುಡ್ಡದ ಬಸವ ಹರಿಯ ರಾಜ ಪುತ್ರ ಗಣರಾಜ ದಯವು ನಮಗ. ಮಾವ, ಭಕ್ತಿಯಿಂದ ಮಾಡ್ತೇವ್ರಿ ಶರಣ ನಿಮಗ.
ಶರಣು ಶರಣಪ್ಪ.
ಮತ್ತೇನಪ್ಪ ಮಾವ, ಅಲ್ಲೋ ಕೆಲ್ಸ ಮಾಡಕಾದ್ರ ಕಣ್ ಕಾಣಕ್ಲ ಹೇಳ್ತಿ ಮಗ ನೀನ. ಪೇಪರ್ ಓದಾಕ ಕಣ್ ಕಾಣಿಸ್ತಾವಲ್ಲ?
ದೊಡ್ಡ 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 ಅಷ್ಟ ಕಾಣಿಸ್ತಾವ ನನಗ, ಸಣ್ಣ ಸಣ್ಣ ಕಾಣಂಗೇ ಇಲ್ಲ.
ಗಂಭೀರ ಮಗ ನೀ. ಅಂದಂಗ ನಿನ್ ಮಗ ಎಲ್ಲಿಗ್ಯಾನ?
ಇಲ್ಲೇ ಇಲ್ಲೇ ಹೋಗಿದ್ದಾನ.
ಗಂಟು ಮುಟ್ಟಿ ಕಟ್ಟಿಕೊಂಡು ತವರಿಗೆ ಹೊಂಟಾಳ.
ನೈಂಟಿ ಕುಡ್ದ ಬರ್ತೇನೆ ಅಂತ ಮಂದಿ ಕುಡ್ಸ್ಯಾಳ.
ಏನು ಮಾವ, ಕನೆ ನೋಡಕ್ ಹೊಂಟಿದ್ದ ನನಗೂ ನಿನಗ?
ಅಲೇ ಇವನ ನಿನಗ ಲೇಪ, ಹೋಗ ಮೊದಲೇ ಕರಿಬೇಕು ಬರೋಗ.
ಹೋಗು ನೀನ, ಫೋನ್ ಅದು ಹಚ್ಚಿ ಹೇಳಿಲ್ಲ ಅವ್ರಿಗೆ.
ನಿನಗೆ ಯಾಕೆ ಬೇಕದ? ನಾಳೆ ಹಚ್ಚಿ ಮಾತಾಡಿ, ಹೋಗ ಮೊದಲೇ ಕರಿಬೇಕು ಬರೋಗ.
ಆಯ್ತು, ಪಟ್ನ 5 ನಿಮಿಷ ಹೋದವನ ಹಿಂಗ ಹೋಗಿ ಹಿಂಗ ಹಾಕೊಂಡ್ ಬಂದ್ಬಿಡ್ತಾನೆ, ಆ?
ಓದ್ ಬರ್ತೀನಿ ನೋಡು. ಏ ಆತ್ರಮ್ಮ ಓದುದ. ಏ ಹೇಳ್ಬೇಕು ಹೋಗ್ಬಿಟ್ರ ಮುಂಜಾನೆದ್ದು.
ಏನ್ ತಿಂತಿದ್ದೆ ಅಂತ ಓದ್ತೀನಿ ನೀನ?
ಮತ್ತೆ ನಮ್ಮವ್ವ ನಿನ್ ನಸೀಬ್ ಬಿಡನ.
ಯಾಕ?
ಅಲ್ಲೋ ಸೊಸಿ ಬರ್ತಾಳ, ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಾಳ, ಗರ್ದಾಗ ತಿಂದು ಕಟ್ಟಿ ಮೇಲೆ ಕುಂದ್ರಬೇಕು ನೀ. ಮೈನ ಹಚ್ತಿ ನೋಡಿ ನಾ.
ಮಾಡ್ತಾಳು, ನನ್ನ ಬಾಂಡೆ ಸಾಮಾನು ಹಾಕಸ್ತಾಳು, ತಿಕ್ಕ ಹಾಕಸ್ತಾಳು, ಬೆಳಗ ಹಾಕಸ್ತಾಳು. ಯಾರು ಗೊತ್ತು ಯಾರ್ಯಾರು ಹಣಿ ಬರ ಯಾರ್ಯಾರು ಕೊಡ್ಪಾ.
ಖರೆ ಐತಿ ಮಾವ ನೀ ಹೇಳೋದು. ಯಾಕಂದ್ರೆ ಈಗಿನ ಹುಡುಗಿಯರ ಯಾವ ತರ ಇರ್ತಾರ ಗೊತ್ತಿರಂಗಿಲ್ಲ, ಬಂದ ಮೇಲೆ ನೋಡೋರು ಹಣೆ ಬರ ಗೊತ್ತಾಗೋದು.
ಏನೈತಿ ನಮ್ದು ಮುಂದ್ ಪರಿಸ್ಥಿತಿ? ಇಲ್ಲಿ ಕುಂತಾನೆ ಇದನ್ನು ಅಲ್ಲಿ ಜಾಗ ಬಿಡಸ್ತಾಳ ನಾನು ಬಂದ ಅಂತ ನನಗೆ ಹೊಟ್ಟೆ ಐತಿ.
ಈ ಜಾಗ ಮಾತ್ರ ಫಿಕ್ಸ.
ಹಾ.
ಸ್ವಸ್ತ್ಯಾರ ಬಂದ್ರಂದ್ರ ಈ ಜಾಗ ನಿಮ್ಗ ಫಿಕ್ಸ ಹೊರಗ. ಇಲ್ಲೇ ಕಟ್ಟಿನ ಗಾವ್ ನಿನಗ.
ಏನ್ ಮಾಡೋದಪ್ಪ, ನಮ್ಮ ಮನೆ ಬರ ಹಿಂಗೈತಿ.
ಏ ಬಾರೋ ಮರ, ಬಡ ಬಡ ಹೋಗುಣ. ಏಪ ಹೋಗಿ ಬರ್ತೆ, ಕಾಲ್ ತುಂಬ.
ಹುಷಾರಿಂದ ಹೋಗ್ಬರ್ರಿ.
ಹಾ.
ಹಾ.
ಹೋಗಿ ಬರ್ತಾವ ಮಾವ.
ಆರಾಮ್ ಹೋಗ್ಬರ್ರಿ.
ಗಾಡಿ ಇದನ್ನು ಏನ, ಇದನ್ನು ಏನ?
ಇದ್ರ ಪೆಟ್ರೋಲ್ ಇಲ್ಲ ಲೋಪ, ಇದನ್ನ ತಗೊಂಡು ನಡಿ.
ಹೌದಾ? ಅದಕ್ಕೂ ಕಂಜಿಸ್ತಾನ ಮಾಡೋ ಬಾರಿ.
ಅದೇ ಇವನ. ಏ ಮಾವ, ಇದನ್ನ ಯಾರು ಹಚ್ಚಿ ಸ್ವಲ್ಪ ಸೈಡ್ ಹಚ್ಚಿಬಿಡ ಗಾಡಿನ.
ಆತ ಹಿಂಗ ಹೋಗ್ಬಿಡು. ಗಾಡಿ ಹಿಂಗ ಹೋಗ್ಬಿಡು.